ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನ ಶುರು ಮಾಡಕತ್ತೀನಿ ನೋಡಿ. ಟೈಮ್ ಬಂದು 9:15 ಆಗೈತಿ. ಯೋಗ ಕ್ಲಾಸಿಗೆ ಹೊಂಟೀವಿ. ಇವತ್ತು ಯೋಗ ಕ್ಲಾಸಿನೊಳಗೆ ನಾವು women's day celebration ಮಾಡಾಕತ್ತೀವಿ. ಸೊ ಹೀಗಾಗಿ ನಾನು ಇವಾಗ ಮನ್ಯಾಗ ವ್ಲಾಗನ್ನು ಶುರು ಮಾಡೇನಿ. ಮತ್ತು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕ್ಕೆ ಅದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ, ಭಾಳ ಪ್ಲ್ಯಾನಿಂಗ್ ಎಲ್ಲ ಐತಿ. ಸೊ ಹೆಂಗೆ ಹೆಂಗೆ ಮಾಡಬೇಕು, ಏನು ಎತ್ತ ಅಂತ. ಸೊ ನನಗೆ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ನಾನು ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಜಸ್ಟ್ ಹೊರಟಿದ್ದೆಲ್ಲ ಹೀಗಾಗಿ. ಮತ್ತು ಡ್ರೆಸ್ ಕೋಡು ಯೋಗಾದ ನಮ್ದು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ಡ್ರೆಸ್ ಕೋಡ್ ಇಟ್ಟಿವಿ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ 9 ಗಂಟೆಗೆ ಅಂದ್ರೆ ಸ್ವಲ್ಪ ವರ್ಕೌಟ್ ಮಾಡೋದು ಐತಿ. ಹೀಗಾಗಿ ಮತ್ತು ಎಲ್ಲ ರೆಡಿ ಆಗಿ ಅದು ಇದು ಎಲ್ಲ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತಲ್ರಿ. ಹೀಗಾಗಿ ಆಮೇಲೆ ಮಕ್ಕಳು ಎಕ್ಸಾಮ್ ಬೇರೆ ಶುರು ಆಗ್ಯಾವ ಈಗ. ಹೀಗಾಗಿ ಎಲ್ಲರಿಗೂ ಟೈಮ್ ಬೇರೆ ಇಲ್ಲ. ಮತ್ತು ಇನ್ನು ಮಾರ್ಚ್ women's day celebration ಒಂದಿನ ಅಡ್ವಾನ್ಸಾಗೆ ಮಾಡಾಕತ್ತೀವಿ. ಯಾಕಂದ್ರೆ ಫ್ರೈಡೇ ದಿನ ನಾಳೆ ಅಂದರೆ ಇದು ಏನದು ಶಿವರಾತ್ರಿ ಬರುತ್ತಲ್ಲ, ಉಪವಾಸ ಐತಿ. ಸೊ ಹೀಗಾಗಿ ಬೇಡ. ಮತ್ತು ಉಪವಾಸ ಪೂಜೆ ಅದ್ರೊಳಗೆಲ್ಲ ಹೆಣ್ಮಕ್ಳು ಬ್ಯುಸಿ ಇರ್ತಾರಲ್ಲ, ಹೀಗಾಗಿ ಒಂದಿನ ಅಡ್ವಾನ್ಸಾಗಿ ನಾವು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಾಕತ್ತೀವಿ ಅಷ್ಟೇ. ನಾವೇನು ಯೋಗ ಮತ್ತು ಜುಂಬಾ ಕ್ಲಾಸ್ನವರು ಎರಡು ಒಟ್ಟಿಗೆ ಸೇರಿ ಒಂದು ಸ್ವಲ್ಪ ಗೇಮ್ಸು, ಒಂದು ಸ್ವಲ್ಪ ಸೆಲೆಬ್ರೇಷನ್ ಹಿಂಗೆ ಮಾಡೋಣ ಅಂತ ನಾವು ಮೊದಲು ಪ್ಲ್ಯಾನ್ ಮಾಡ್ಯಾರ. ಸೊ ಆ ಸೆಲೆಬ್ರೇಷನ್ ಇವತ್ತು ಹೆಂಗೆ ಮಾಡಿದ್ವಿ, ಏನು ಎತ್ತ ಅಂತ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಅದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ, ಮತ್ತು ನನಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ.
हे दोन्ही करायचे आहेत.
म्हणून तुझी पोझिशन आहे, आम्ही घरातच पोळ्या लाटतोय. फायदा आहे ना, तू काहीतरी करते तरी आम्ही घरातच करतोय. हेच आहे ना?
नाही, नाही, नव्हते.
ಫಸ್ಟು ನಾವೆಲ್ಲರೂ ಹೋದ ತಕ್ಷಣ ಗಾರ್ಡನ್ಯಾಗನ ಸೇರಿದ್ವಿ ನೋಡ್ರಿ. ಅಲ್ಲೇ ಒಂದಿಷ್ಟು ಫೋಟೋ ಸೆಷನ್ನು ಮತ್ತು ರೀಲು, ವಿಡಿಯೋಸು ಅಲ್ಲಿ ಮಾಡೋರಾಗ ಒಂದು ಅರ್ಧ ಮುಕ್ಕಾಲು ತಾಸು ಆಯ್ತು. ಅದು ಆದಮೇಲೆ ನಾವು ಯೋಗ ಏನು ಮಾಡ್ತೀವಲ್ಲ ಈ ಹಾಲ್ನ್ಯಾಗ, ಇಲ್ಲಿ ಬಂದ್ವಿ.
ಇನ್ನು ಕಾಪಿರೈಟ್ ಬರ್ತೈತಿ ಅಂತ ನಾನು ವಾಯ್ಸ್ ಕೊಡಕತ್ತೀನಿ. ಇನ್ನು ಮ್ಯೂಸಿಕಲ್ ಚೇರು ಮತ್ತು ಪ್ರೋಗ್ರಾಮು ಅಂದ್ರೆ ಹಾಡು ಅಂದ್ರೆ ಇವು ನಮ್ಗೆ ಸ್ಪೀಕರ್ ಬೇಕೇ ಬೇಕಾಗತ್ತಲ್ಲ ರೀ. ಹೀಗಾಗಿ ಮೊದಲು ಅವರು ಜುಂಬಾ ಕ್ಲಾಸ್ನವರು ಫುಲ್ ಹಾಡು ಜೋರಾಗಿ ಇಟ್ಬಿಟ್ಟಿದ್ರು. ಹೀಗಾಗಿ ನನಗೆಲ್ಲ ಕಾಪಿರೈಟ್ ಬರ್ತೈತಿನ ಅಂತಂದು ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಗಾರ್ಡನಾಗೆಲ್ಲ ಒಂದು ಸ್ವಲ್ಪ ರೀಲು ಫೋಟೋ ಸೆಷನ್ ಆದಮೇಲೆ ಇಲ್ಲಿ ಬಂದು ಸಿಂಪಲ್ಲಾಗಿ ಒಂದು ಮ್ಯೂಸಿಕ್ ಚೇರ್ಸ್ ಗೇಮನ್ನು ಇಟ್ಟಿದ್ರು. ಇದು ಒಂದೇ ಗೇಮ್ ಆಡಿದ್ದು. ಯಾಕಂದ್ರೆ ಬೆಳಗಿನ ಟೈಮ್ ಅಲ್ರಿ, ಎಲ್ಲರೂ ಹೆಣ್ಮಕ್ಳು ಬ್ಯುಸಿ ಇರ್ತಾರೆ. ಅದ್ರೊಳಗೆ ನಾವು ಟೈಮ್ ತೊಗೊಂಡು ಹೋಗಿದ್ವಲ್ಲ, ಹೀಗಾಗಿ ಬೇಗ ಬೇಗ ಮುಗಿಸ್ಬಿಟ್ರೆ ಮನೆಗೆ ಹೋಗೋಕ್ಕೂ ಅನುಕೂಲ ಆಗ್ತೈತಿ ಅಂತಂದು ಹೇಳಿ ಬೇಗ ಬೇಗ ಮುಗ್ಸಾಕತ್ತಿದ್ವಿ ನೋಡಿರಿ. ಇವರು ಪೂಜಾ ಮೇಡಮ್ ಅಂತ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಸ್ವಲ್ಪ. ಹೀಗಾಗಿ ನಮ್ಮದು ಈ ವರ್ಷ ಯೋಗ ಕ್ಲಾಸ್ನಾಗ ಸಿಂಪಲ್ಲಾಗಿನ ಆಯ್ತು women's day celebration ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರ ಮೇನ್ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಿದ್ರಲ್ಲ, ಸೊ ಅವರಿಗೆ ಹಿಂಗೆ ಆಗ್ಬಿಟ್ಟಿತ್ತು ನೋಡಿರಿ. ಇನ್ನು ಎಲ್ಲ ಹೆಣ್ಮಕ್ಳು ಎಷ್ಟು ಎಂಜಾಯ್ ಮಾಡಕತ್ತಾರಂತ ನೀವು ನೋಡ್ತಿರ್ಬೋದು. ಇನ್ನು ನಾವು ವಿಡಿಯೋ ಮಾಡ್ಕೊಳ್ಳೋದಾತಂದ್ರೆ ನಮ್ಗೆ ಯಾವ ರೀತಿ ಬೇಕೋ ಹಂಗೆ ಎಲ್ಲ ವಿಡಿಯೋ ಮಾಡ್ತೀವಿ. ಇನ್ನು ಬೇರೆಯವ್ರ ಕೈಯಾಗ ನಾವು ವಿಡಿಯೋ ಶೂಟ್ ಮಾಡಕ್ಕೆ ಕೊಟ್ವಿ ಅಂದ್ರೆ ಕೆಲವೊಂದು ಸತಿ ಶಾರ್ಟ್ ವಿಡಿಯೋ ಶೂಟ್ ಮಾಡಿಬಿಡ್ತಾರೆ ರೀ ಅವರು, ವಿಡಿಯೋ ತೆಗೆದು ಬಿಡ್ತಾರೆ. ಹೀಗಾಗಿ ನಂಗೆ ಜಾಸ್ತಿ ಕ್ಲಿಪ್ಸನ್ನು ಆ್ಯಡ್ ಮಾಡೋಕ್ಕೂ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಹಾಡು ಇದ್ದಿದ್ದರಿಂದ ಸುಮ್ಮನೆ ವೇಸ್ಟನ ಅಂತ ಅನ್ನಿಸ್ತು ನನಗೆ. ಎಲ್ಲದ್ರೊಳಗೂ ನಾನು ವಾಯ್ಸ್ ಕೊಡಬೇಕು ಒಂದು, ಇಲ್ಲ ಮ್ಯೂಸಿಕ್ ಹಾಕಬೇಕು ಒಂದು, ಹಿಂಗಾಗ್ಬಿಡ್ತು. ಹೀಗಾಗಿ ನಾನು ಜಾಸ್ತಿ ಏನು ಆಮೇಲೆ ಶೂಟ್ ಮಾಡೋಕ್ಕೂ ಹೋಗಲಿಲ್ಲ ರೀ, ಯಾಕಂದ್ರೆ ನಾವು ಬ್ಯುಸಿ ಆಗಿಬಿಟ್ವಿ. ಆಮೇಲೆ ಇನ್ನು ಬ್ರೇಕ್ಫಾಸ್ಟಿಗಂತ ನಾವು ಏನೂ ತರಿಸಿದ್ದಿಲ್ಲ, ಎಲ್ಲರೂ ಬೇಗನೆ ಹೋಗಬೇಕಿತ್ತಲ್ಲ. ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ರಾತು ಅಂತ ಮೊದಲೇ ಡಿಸೈಡ್ ಆಗಿತ್ತು. ಸೊ ಎಂಡಿಗೆ ಭಾಗ್ಯಶ್ರೀ ಅಂತಾಳ ಆಕಿ ಮ್ಯೂಸಿಕಲ್ ಚೇರು ವಿನ್ ಆದ್ಲು ನೋಡಿರಿ. ಆ ಕ್ಲಿಪ್ಪು ಮಿಸ್ ಆಗಿರ್ಬೋದು. ಆಮೇಲೆ ಏನು ಮಾಡಿದ್ವಿ ಅಂತಂದ್ರೆ, ಇವರಿಬ್ಬರು ಏನು ನಮ್ಮ ಕ್ಲಾಸಸ್ ಹೇಳ್ಕೊಡ್ತಾರೆ, ಅವರಿಬ್ಬರು ಒಂದು ಸ್ಟಿಕ್ಕರನ್ನು ಮಾಡಿದರು. ಸೊ ನಮಗೆ ವುಮೆನ್ಸ್ ಡೇ ಗಿಫ್ಟಾಗಿ ಎಲ್ಲರಿಗೂ ಕೊಡಕತ್ತಿದ್ರು ನೋಡಿರಿ. ನಾನು ಇದನ್ನು ಒಂದು ಸ್ವಲ್ಪ ಫೋಟೋ ಶೂಟ್, ಫೋಟೋ ಇದು ಏನದು ವಿಡಿಯೋ ಶೂಟ್ ಮಾಡಕತ್ತಿದ್ದೆ. ಇರಲಿ ಅಂತ ಒಂದು ಮೆಮೊರಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು ಈ ವರ್ಷ. ಯಾಕಂದರೆ ಇವ್ರ ಜೊತೆಗೆ ನಾವು ಫಸ್ಟ್ women's day celebration ಮಾಡಕತ್ತೀವಿ ಈ ಫಸ್ಟ್ ಸ್ಟೆಪ್ ಯೋಗ ಗ್ರೂಪಿಗೆ. ಮೊದಲು ಒಬ್ಬರು ಆಂಟಿ ಹೇಳ್ಕೊಡ್ತಿದ್ರು, ನೀವು ರೆಗ್ಯುಲರ್ ವ್ಯೂವರ್ ಇದ್ರೆ ಅದು ಅವ್ರಿಗೆ ಗೊತ್ತಾಗ್ತೈತಿ ಅಂತ ಅಂದ್ಕೊಂಡಿನಿ. ಈಗ ನಾವು ರೀಸೆಂಟಾಗಿ ಜಾಯ್ನ್ ಆಗಿರೋದು ಈ ಗ್ರೂಪು. ಯಾಕಂದ್ರೆ ಮೊದಲು ನಾವು ಏನು ಯೋಗ ಹೋಗ್ತಿದ್ವಲ್ಲ, ಆ ಆಂಟಿಗಳು ಸ್ವಲ್ಪ ಏಜ್ ಆಗಿದ್ವಲ್ಲ, ಹೀಗಾಗಿ ಅವರೆಲ್ಲ ಯೋಗ ಸ್ಟಾಪ್ ಮಾಡಿಬಿಟ್ರು. ಈಗ ಈ ಯೋಗ ಬ್ಯಾಚಿಗೆ ನಾವು ಸೇರ್ಕೊಂಡಿವಿ. ಹೀಗಾಗಿ ಫಸ್ಟ್ ಟೈಮ್ ಇವ್ರ ಜೊತೆ ನಾವು women's day celebration ಮಾಡಕತ್ತೀವಿ. ಸೊ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ನಮ್ಗೆ ಗಿಫ್ಟ್ ಏನು ತೊಗೊಂಬಂದಿದ್ರಲ್ಲ ಅಷ್ಟೇ ನಾವು ಸಿಂಪಲ್ಲಾಗಿ ಮಾಡಿದ್ರಾತು ಈ ವರ್ಷ ಅಂತಂದು ಹೇಳಿ ಮಾಡಿದ್ರು ನೋಡಿರಿ. ಆಮೇಲೆ ಕೆಲವೊಬ್ಬರು ಸ್ಪೀಚ್ ಎಲ್ಲ ಕೊಟ್ಟರು. ಆ ವಿಡಿಯೋ ಮೋಸ್ಟ್ಲಿ ನನಗೆ ಸಿಕ್ಕರೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಮತ್ತು ನೆಕ್ಸ್ಟ್ ಯಾವ್ದಾರ ವಿಡಿಯೋದಾಗ ನಾನು ಶೇರ್ ಮಾಡ್ಕೋತೀನಿ. ಆಮೇಲೆಲ್ಲ ಫೋಟೋ ಸೆಷನ್ನು ಅದು ಗೊತ್ತಲ್ಲ ರೀ.
ಅದಿಷ್ಟು ಮಾಡ್ಕೊಂಡ್ವಿ. ಸುಮಾರು ಒಂದು 20 ಜನ ಹೆಣ್ಮಕ್ಳನ್ನ ಇದ್ವಿ. ಎಲ್ಲರಿಗೂ ಈ ಥರ ಒಂದು ಗಿಫ್ಟನ್ನು ಕೊಟ್ಟಾರ ನೋಡ್ರಿ. ಈ ವಿಡಿಯೋ ಕ್ಲಿಪ್ಸ್ ನಾನು ಹಾಕೊಂಡಿದ್ದೆ, ಎಲ್ಲ ನಾನು ತೊಗೊಂಡಿದ್ದೆ. ಸೊ ಅವನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ. ಎಲ್ಲರೂ ಮಸ್ತ್ ಅಂದ್ರೆ ಮಸ್ತ ಕಾಣಕತ್ತಿದ್ರು. ಫುಲ್ ಒಂದು 2 ತಾಸ್ದಾಗ ನಾವು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮದು ಫಸ್ಟ್ women's day celebration ಇದಾಗಿತ್ತು. ಇನ್ನು ನಾಳೆ ನಾಡಿದ್ದು ಇನ್ನು ಮುಂದೆ ಇನ್ನೂ ಭಾಳ ಚಲೋ ಚಲೋ ವ್ಲಾಗ್ಸ್ ಬರೋವದಾವು. ಸೊ ಸ್ಕಿಪ್ ಮಾಡ್ದೆ ಎಲ್ಲ ಫಾಲೋ ಮಾಡ್ತಾ ಬರ್ರಿ ಮತ್ತು ನೋಡ್ತಾ ಬರ್ರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇನ್ನು ಕೇಕ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಅದೆಲ್ಲ ಮುಗಿಸ್ಕೊಂಡು ಇನ್ನು ನಮ್ಮ ಸೊಸೈಟಿಗೆ ಬಂದೆಲ್ಲ. ಸೊ ಅಲ್ಲಿನೂ ಒಂದು ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತಂದು ಹೇಳಿ ನಾವು ನಾನು ಮತ್ತು ಜ್ಯೋತಿ ಮತ್ತು ಸುನೀತಾ ಅವ್ರೇನಿದ್ವಲ್ಲ ಒಂದು ನಾಲ್ಕೈದು ಜನ ಮತ್ತು ಇಲ್ಲೆಲ್ಲ ಫೋಟೋ ತೊಗೊಂಡ್ವಿ ನೋಡಿರಿ. ಸೊ ನಮ್ಮ ಸೊಸೈಟಿ ಒಳಗೆ ಗಾರ್ಡನ್ಯಾಗ ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಒಂದು ಮೆಮೊರೇಬಲ್ ಮೂಮೆಂಟಾಗಿ ಉಳ್ಕೊಲಿ ನನ್ನ ಚಾನಲ್ನಾಗ ಅಂತಂದು ಹೇಳಿ ನಾನು ಇವನ್ನೆಲ್ಲ ಶೇರ್ ಮಾಡಾಕೋತೀನಿ. ಹಂಗೆ ನೀವು ನೋಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಮನೆಗೆ ಬಂದು ನೋಡ್ರಿ, ಟೈಮ್ ಆಗಲೇ 10:30, ಇದು 9:30, 10:30, 11:30, 2 ತಾಸು ಆಗೇ ಬಿಡುತ್ತೆ ನೋಡ್ರಿ. ಸಿದ್ದು ಮನ್ಯಾಗ ಅದ, ಯಾಕಂದ್ರೆ ಈ ಒಂದು ಸ್ಟಡಿ ಲೀವ್ ಐತಿ ಇವತ್ತು. ಹಿಂಗಾಗಿ ಎಲ್ಲಿಟ್ಟದ್ದು ತೊಂಬರಿ ಎಲ್ಲ ಹೆಣ್ಮಕ್ಳಿಗೂ
ಇದು
ಗಿಫ್ಟ್. ಫಸ್ಟ್ ಸ್ಟೆಪ್ ಯೋಗ ಕ್ಲಾಸಿಂದ ಎಲ್ಲರಿಗೂ ಹೆಣ್ಮಕ್ಳಿಗೆ ಒಂದು ಸಣ್ಣ ಸಣ್ಣ ಗಿಫ್ಟ್ ಕೊಟ್ಟು ಕೇಕ್ ಕಟ್ಟಿಂಗ್ ಅದ ಮಾಡಿದ್ವಿ. ಯಾಕಂದ್ರೆ ಇವತ್ತು ಏನದು ಟೈಮು ಇರಲಿಲ್ಲ ರೀ ಎಲ್ಲ.
ಇದು ಬ್ಯಾಜ್ ಐತ್ಲ, ಇದು.
ಅದೆಲ್ಲ ಹಿಂಗೆ ಫ್ರಿಜ್ಜಿಗೆಲ್ಲ ಅಂಟಿಸಂಗೆ ಚಲೋ ಐತಿ. ಚಲೋ ಅನ್ನಿಸ್ತು. 2 ತಾಸು ನಾವು ಸೆಲೆಬ್ರೇಷನ್ ಮಾಡಿದ್ರು. ಹೆಣ್ಮಕ್ಳು ಹೆಂಗಂದ್ರೆ ನಾವು ಭಾಳಷ್ಟು ನಿಮ್ಮ ಜೊತೆಗೆ ನಾನು ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿನಿ. ಯೋಗ ಕ್ಲಾಸಿಗೆ ಮತ್ತು ಬೇರೆ ಬೇರೆ ಎಕ್ಸಸೈಸ್ ಆಯ್ತು ಮತ್ತು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಏನು ಅಂತ. ಸುಮಾರು ಒಂದು 20 ಜನನ ಆಗ್ತೀವಿ ನಾವು ಹೆಣ್ಮಕ್ಳು. ಸೊ ಎಲ್ಲರೂ ಸೇರಿದ್ವಿ ಅಂದ್ರೆ ಟೈಮ್ ಪಾಸ್ ಆಗಿದ್ದ ಗೊತ್ತಾಗಿಲ್ಲ ರೀ. ಖರೆ ಅಂದರೆ ಭಾಳ ಭಾಳ ಪ್ಲ್ಯಾನ್ ಇದ್ವು. ಸೊ ಸಿಂಪಲ್ಲಾಗಿ ಈಗ ಇಷ್ಟೇ ಯಾಕೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಅದಕ್ಕೂ ಒಂದು ಕಾರಣ ಹಿಂದಿನ ಯಾವುದೋ ಒಂದು ಬ್ಲಾಗ್ನಾಗ, ಇಲ್ಲ, ಹಿಂದಿನ ಒಂದು ಯಾವುದೋ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆ.
ಎಲ್ಲ ಹಾಕ್ಲಿ ಮಮ್ಮಿ ಇದು.
ಅವರು ಪೂಜಾ ಅಂತ ಇದ್ದಾರಲ್ಲ, ಒಬ್ಬರು ಕ್ಷಿತಿಜ, ಒಬ್ಬರು ಪೂಜಾ. ಸೊ ಅವರು ನಿಮ್ಗದ ಹೇಳಿದೆಲ್ಲ ಆಕ್ಸಿಡೆಂಟ್ ಆಗಿತ್ತು ಅಂತಂದೇಳಿ ಸ್ವಲ್ಪ ಅವ್ರಿಗಿನ್ನೂ ಸರಿಯಾಗಿ ಅಡ್ಡಾಡಕ್ಕೆ ಬರಾಕತ್ತಿದ್ದಿಲ್ಲ. ಹೀಗಾಗಿ ಸ್ವಲ್ಪ ಎಲ್ಲ ಪ್ಲ್ಯಾನು ಬೇರೆನೇ ಆಯ್ತು. ಇಲ್ಲಾಂದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಹೊರಗಡೆ ಹೋಗೋದು ಎಲ್ಲ ಪ್ಲ್ಯಾನ್ ಮಾಡಿದರು. ಮತ್ತು ಹೆಣ್ಮಕ್ಳು ಬೇರೆ ಬೇರೆ ಹೊರಗಡೆ ಅದು ಹೋಗಿರ್ತಾರಲ್ಲ, ಹೀಗಾಗಿ ಅವ್ರದ್ದು ಮೇನ್ ಕಾರಣದಿಂದ ಆರಾಮಿರಲಿಲ್ಲ, ಹೀಗಾಗಿ ಇನ್ನೂ ಸ್ವಲ್ಪ ಸರಿಯಾಗಿ ನಡೆಯೋಕೆ ಬರೋಂಗಿಲ್ಲ, ಕೈ ಕಾಲು ಭಾಳ ಪೆಟ್ಟು ಬಿದ್ದೈತಿ. ಸೊ ನಮ್ಮ ಮನೆ ಹತ್ರ ಇಲ್ಲೇ ಕ್ರಾಸಿಗೆ ಆಕ್ಸಿಡೆಂಟ್ ಆಗೈತಿ, ಹಿಂದಿಂದ ಹುಡುಗರು ಬಂದು ಹೊಡೆದಿದ್ವು ಅಂತ. ಸೊ ಯಾವುದೋ ಒಂದು ಬ್ಲಾಗ್ನಾಗ ನಿಮ್ಗೆ ಹೇಳಿ ಆಗಲೇ ಒಂದು 10-12 ದಿನನ ಆತನ ಅವ್ರಿಗೆ. ಸೊ ಇವತ್ತು ಸೆಲೆಬ್ರೇಷನ್ ಅಂತ ಒಂದು ಸ್ವಲ್ಪ ಬಂದಿದ್ರು. ಸೊ ಮೇನ್ ಅವರ ಡ್ಯಾನ್ಸ್ ಸ್ಟೆಪ್ಪು, ಜುಂಬಾ ಸ್ಟೆಪ್ಪು ಹೇಳ್ಕೊಡ್ತಾರೆ. ನಮಗಂತೂ ಯೋಗ ಅಲ್ಲ, ನಮ್ಗೆ ಡ್ಯಾನ್ಸ್ ಅಷ್ಟು ನಾವು ಹಾಗೆ ನಮಗೆ ನಾವು ಜಾಸ್ತಿ ಯೋಗದ ಮೇಲೆ ನಮ್ಮದು ಇದು ಇರ್ತೈತಿ. ಅವರೆಲ್ಲ ಜುಂಬಾ ಅದೆಲ್ಲ ಮಾಡ್ತಾರಲ್ಲ, ಸೊ ಅವರು ಸ್ಪೆಷಲಿ ಡ್ಯಾನ್ಸೇ ಹೇಳ್ಕೊಡ್ತಾರೆ. ಸೊ ಹಿಂಗಾಗಿ ಅವರು ಸ್ವಲ್ಪ ಏನು ಮಾಡೋಕೆ ಆಗಲಿಲ್ಲಲ್ರಿ, ಹೀಗಾಗಿ ನಡೆಯೋಕೆ ಬರೋಂಗಿಲ್ಲ, ಡ್ಯಾನ್ಸ್ಲಿಂದ ಮಾಡ್ತಾರೆ. ಸೊ ಹೀಗಾಗಿ ಸ್ವಲ್ಪ ಅವ್ರಿಗೂ ರೆಸ್ಟ್ ಬೇಕಾಗಿತ್ತು ಅಂತ ಹೇಳಿ ಇನ್ನು ಸೆಲೆಬ್ರೇಷನು ಬಿಡೋದು ಬೇಡ ಅಂತಂದು ಹೇಳಿ ನಾವು ಸಿಂಪಲ್ಲಾಗಿ ಎಲ್ಲ ಇದನ್ನು ಮಾಡಕತ್ತೀವಿ. ಫಸ್ಟ್ ಎಲ್ಲ ಡ್ಯಾನ್ಸ್ ಸ್ಟೆಪ್ ಕುಂದ್ರಿಸಿ ಎಲ್ಲ ಬೇರೆ ಮಸ್ತ್ ಬೇರೆ ಪ್ಲ್ಯಾನ್ ಇತ್ತು. ಅದಾಗಿ ಪ್ಲ್ಯಾನ್ ಮಾಡಿ ಮಾರನೇ ದಿನ ಅವ್ರಿಗೆ ಆಕ್ಸಿಡೆಂಟ್ ಆಗಿಬಿಡ್ತು. ಸೊ ಹೀಗಾಗಿ ಎಲ್ಲ ಕ್ಯಾನ್ಸಲ್ ಮಾಡಿ ಈ ರೀತಿ ನಾವು ಒಂದು ಸಿಂಪಲ್ಲಾಗಿ ನಮ್ದು ಟೀ ಶರ್ಟ್, ಕ್ಲಾಸಿನ ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಸಿಂಪಲ್ ಡ್ರೆಸ್ ಕೋಡಿಟ್ಟು ಒಂದೇ ತಾಸಿನಾಗ ನಾವು ಸೆಲೆಬ್ರೇಷನ್ ಮಾಡಿ ಕೇಕ್ ಕಟ್ಟಿಂಗ್ ಮಾಡಿ. ಮತ್ತು ಇನ್ನೊಂದು ಏನಂದ್ರೆ ಆ ವಿಡಿಯೋನ ಸಿಕ್ಕರೆ ನಿಮ್ಗೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅವರವರ ಏನದು ಒಂಥರ ಸಣ್ಣದು ಒಂದು ನಿಮಿಷದ ಒಂದು ಸ್ಪೀಚ್ ಇರುತ್ತಲ್ರಿ ಹೆಣ್ಮಕ್ಳು, women's day ಅಂದಮೇಲೆ ಹೆಣ್ಮಕ್ಳಿಗೆ ತಮ್ಮ ಬಗ್ಗೆ ತಮಗೆ ಎಷ್ಟು ಪ್ರೌಡ್ ಫೀಲ್ ಅನಿಸ್ತತಿ ಮತ್ತು ಅವರು ತಮ್ಮನ್ನು ತಾವು ಎಷ್ಟು ಇದನ್ನು ಮಾಡ್ತಾರೆ ಅನ್ನೋದು ಒಂದು ಸ್ಪೀಚ್ ಹೇಳ್ರಿ ಅಂತ ಇತ್ತು. ಸೊ ಎಲ್ಲರೂ ಸ್ಪೀಚ್ ಕೊಟ್ಟಾರ, ಒಂದೊಂದು ನಿಮಿಷದ ಒಂದೊಂದು ತಮ್ಮ ಏನೇನು ಅನಿಸುತ್ತಲ್ಲ ಎಲ್ಲ ಹೇಳ್ಕೊಂಡಾರ. ಸೊ ಅದನ್ನು ವಿಡಿಯೋ ಬೇರೆ ಬೇರೆ ತೆಗ್ದಾರ. ಸೊ ನನಗೆಲ್ಲ ವಿಡಿಯೋ ಕ್ಲಿಪ್ಸ್ ಆಮೇಲೆ ಅಂತೂ ಗ್ರೂಪ್ನಾಗ ಸಿಗ್ತಾವಲ್ರಿ. ಸೊ ಹೀಗಾಗಿ ಅವನು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತಿನ ವ್ಲಾಗು ಹೆಂಗೈತಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಮತ್ತು ಇವತ್ತಿನ ವ್ಲಾಗು ಇಲ್ಲಿ ಎಂಡ್ ಮಾಡಿಬಿಡ್ತೀನಿ ರೀ, ಯಾಕಂದ್ರೆ ನಾನು ಬರೀ ಕೇಕ್ ಅಷ್ಟೇ ಕಟ್ ಮಾಡಿದೆ. ಸೊ ತಿಂಡಿನೂ ತಿನ್ಬೇಕು. ಹೀಗಾಗಿ ಇವತ್ತಿನ ಮಾರ್ನಿಂಗ್ ರೂಟೀನ್ ಅಂದರೂ ಇಷ್ಟ ಐತೆ ನೋಡ್ರಿ. ನಮ್ಮ ಸಿದ್ದು ಮನೆಗಿದ್ದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿದ್ದೆ. ಇನ್ನೇನು 9 ಗಂಟೆ 9:30 ಅಷ್ಟೊತ್ತಿಗೆ 9:15 ಅಂದ್ರೆ ಎಲ್ಲ ಮುಗೀತು ನಂಗೆ. ಸೊ ಆದಷ್ಟು ಲಘು ಬರೋಣ ಲಘು ಬರೋಣ. ಹಾಲು ಹಂಗೆ ತೊಗೊಂಡು ಇಟ್ಕೊಂಡಿರ ಪ್ಯಾಕೆಟ್ ಹೊಡಿಬೇಕಿತ್ತು,
ಬಾ, ನನಗೇನು ಗೊತ್ತಿತ್ತು ಬಾಬಾ ತಗೊಂಡ್ ಬಂದ.
ಕಾಸಾಗಿ ಇಡ್ಬೇಕಿಲ್ಲ, ಲೇಟ್ ಆಗಿಬಿಡುತ್ತೆ ಅಪ್ಪಾಜಿ.
ಈಗ ನೋಡಿದ್ದೆ.
ಈಗ ಬ್ಯಾಸ್ಗೆ ಅಲ್ರಿ, ಹಾಲು ಒಂದು ಯಪ್ಪ ಜಾಸ್ತಿ ಅವ ಕೊಡೋದ 10 ಗಂಟೆ 11 ಹೊಡಿಸ್ತಾನ ಅವ ಈಗ ಕೊಟ್ಟನ್ನ ಹೀಗೆ ಹಾಲು ಒಂದು ಕಾಸಾಗಿ ಇಡ್ತೀನಿ.
ನಾ ಈಗ ನಾನು ಈಗ ನೋಡೇನಿ.
ಸೊ ಇವತ್ತಿನ ವ್ಲಾಗ್ ಇಷ್ಟ ಐತೆ ನೋಡ್ರಿ.
ನಾ ಒಳಗಿದ್ದೆ ಓದಕ್.
ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಓದಾಕತ್ತಿದ್ದೆ, ಈಗಿನ್ನೂ ಸ್ವಲ್ಪ ಸ್ಟಡಿ ಮಾಡಿಬಿಡ್ರಿ.
ನಾ ಸ್ಟಡಿ ಮಾಡೇನಿಲ್ಲ, ನೀ ತಗೋವಲ್ಲ.
ಓಕೆ ಓಕೆ ಆತು. ಈಗ ನಮ್ಮ ಸಿದ್ದು ಮೊದ್ಲಿಗೆ 2 ದಿನ ಸೂಟಿ ಐತಲ್ರಿ, ಈಗ ಮತ್ತೆ ಒಂದು ತಾಸು ಬೆಳಗ್ಗೆ ಹೋಗ್ಬಿಡ್ತು. ಬೆಳಗ್ಗೆ ನಾವು ಹೋಗಿ ಎಲ್ಲ ಓದಕ್ಕೆ ಹೇಳಿದ್ದೆ, ಓದ ಅಂತ ಈಗ ಒಂದು ಸ್ವಲ್ಪ ರಿವಿಷನ್ ತೊಗೋತೀನಿ. ಮತ್ತು ಇವತ್ತಿನ ವ್ಲಾಗು ಇಲ್ಲೇ ಎಂಡ್ ಮಾಡ್ತೀನಿ ರೀ. ಎಷ್ಟೆಷ್ಟು ಆಗತ್ತೆ ಅಷ್ಟೆಷ್ಟೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಮ ಏನ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಹೊಸದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿ ಬಾಯ್.
ಬಾಯ್.
ವ್ಲಾಗ್ ಎಂಡ್ ಮಾಡಿದೆ. ಅಷ್ಟೊತ್ತನಾಗ ಏನು ಕಿತಾಪತಿ ಮಾಡೇ ಬಿಟ್ಟ ನೋಡ್ರಿ, ಹೆಚ್ಚೇ ಬಿಟ್ಟಾನ. ಸ್ವಲ್ಪ ಸೆಂಟ್ರಿಗೆ ಹಚ್ಬೇಕಿತ್ತಪ್ಪಿ.
ನೀ ಅಲ್ಲೇ ಅಂದಿದ್ದೆ, ನೀ ಅಲ್ಲೇ ಅಂದಿದ್ದೆ.
ಓಕೆ.
ನಾಳೆ.
ಹ್ಞೂ.
ದಡಿ ದಡಿ.
ಮಸ್ತ್, nice.
You go through.
ಹ್ಞೂ, ಓಕೆ, ನೈಸ್.
ಮತ್ತೇನೆಲ್ಲಿ ಬರ್ತೈತಿ? Wish happy, very happy Women's Day to strong, intelligent, talented and simply wonderful women of the world. Don't you ever forget that you are loved and appreciated.
Very good.